ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇದೇ ತಿಂಗಳ 6ನೇ ತಾರೀಕು ಗುರುವಾರ ಶನೇಶ್ವರ ಜಯಂತಿ ಇದೆ. ಶನಿ ಭಗವಾನರ ಜನ್ಮದಿನೋತ್ಸವ. ಈ ದಿನದಂದು ಎಲ್ಲ ಶನೇಶ್ವರ ದೇವಾಲಯಗಳಲ್ಲಿ ವಿಶೇಷವಾದಂಥ ಪೂಜೆ, ಪ್ರಸಾದ ವಿತರಣೆ ಇತ್ಯಾದಿ ಹೋಮ ಹವನ ಹರಿಕಥೆಗಳು ನಡೀತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಭಕ್ತಾಭಿಮಾನಿಗಳು ಹಾಗೂ ಶನಿದೋಷ ಇರ್ತಕ್ಕಂಥ ರಾಶಿಯವರು ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳಿ. ದೇವಸ್ಥಾನಕ್ಕೆ ಹೋದಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಕೈಲಾದಂಥ ಎಳ್ಳೆಣ್ಣೆ ದಾನ ಮಾಡ್ತಕ್ಕಂಥದ್ದು, ಎಳುಬತ್ತಿ ಹಚ್ಚಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಸಾಧ್ಯ ಆದರೆ ಶನಿದೇವರಿಗೆ ಸಂಬಂಧಪಟ್ಟಂಥ ಕಪ್ಪು ಎಳ್ಳಿನ ತುಲಾಭಾರ ಸೇವೆಯನ್ನು ತುಂಬ ದೋಷ ಉಳ್ತಕ್ಕಂಥವ್ರು ಮಾಡಿಸ್ಬೋದು. ಒಂದು ವೇಳೆ ಆ ರೀತಿ ಕಷ್ಟ ಸಾಧ್ಯ ಇರ್ತಕ್ಕಂಥವ್ರು ಅಟ್ಲೀಸ್ಟ್ 800 ಗ್ರಾಮು ಅಥವಾ 8 kg ಕಪ್ಪೆಳ್ಳನ್ನು ಶನಿ ಭಗವಾನರಿಗೆ ಶ್ರದ್ಧಾ ಭಕ್ತಿಯಿಂದ ದಾನ ಕೊಡೋದ್ರಿಂದಲೂ ಶನಿ ದೋಷದ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ. ಬಹುತೇಕ ಜಾತಕಗಳನ್ನು ನಾನು ಪರಿಶೀಲನೆ ಮಾಡುವಾಗ ಶನಿ ದೋಷದ ಪ್ರಭಾವದಿಂದ ಕಷ್ಟ ನಷ್ಟಕ್ಕೆ ಒಳಗಾಗ್ತಕ್ಕಂಥದ್ದು, ಮನೆ ಬಿಟ್ಟು ಹೋಗ್ತಕ್ಕಂಥದ್ದು, ಮದುವೆಯ ವಿಚಾರಗಳಲ್ಲಿ ನಿಧಾನ ಆಗ್ತಕ್ಕಂಥದ್ದು ಅಥವಾ ಮದುವೆ ಆಗದಲೇ ಇರ್ತಕ್ಕಂಥದ್ದು, ಕೆಲವೊಂದು ಸಂದರ್ಭಗಳಲ್ಲಿ ಜೀವನದಲ್ಲಿ ಅಭಿವೃದ್ಧಿಯೇ ಇಲ್ಲದೇ ಇರ್ತಕ್ಕಂತಹ ಹಲವಾರು ಜಾತಕಗಳನ್ನು ನೋಡಿದ್ದೇನೆ. ಅಂತಹ ಜಾತಕದ ಸಮಸ್ಯೆ ಉಳ್ತಕ್ಕಂಥವರು ಗುರುವಾರದಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಪೂಜೆ ಕೊಡೋದು ಬಹಳ ಉತ್ತಮ. ಪೂಜೆ ಕೊಡುವ ಒಂದು ಸಂದರ್ಭದಲ್ಲಿ ಆಲಸ್ಯ ಇರಬಾರ್ದು, ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈಗ ವೃಶ್ಚಿಕ ರಾಶಿಯವರಿಗೆ ಅರ್ಧ ಪಂಚಮ ಶನಿ ದೋಷ, ತುಲಾ ರಾಶಿಯವರಿಗೆ ಪಂಚಮ ಶನಿ ದೋಷ ಇದೆ. ಸಿಂಹ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ ಇರೋದ್ರಿಂದ ಕೆಲವೊಂದು ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗುತ್ತೆ. ಅವರು ಸಹ ಪೂಜೆಯನ್ನು ಕೊಡ್ತಕ್ಕಂಥದ್ದು ಒಳ್ಳೆಯದು. ಮಕರ ಮತ್ತು ಕುಂಭ ಮತ್ತು ಮೀನ ರಾಶಿಯವರಿಗೆ ಸಾಡೆ ಸಾತಿಯ ಶನಿಯ ಪ್ರಭಾವ ಇರೋದ್ರಿಂದ ಈ ರಾಶಿಯವರು ಸಹ ತಪ್ಪದೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಕೊಡ್ತಕ್ಕಂಥದ್ದು ಉತ್ತಮ. ಹಾಗೆ ಕಟಕ ರಾಶಿಯವರಿಗೆ ಅಷ್ಟಮ ಶನಿ ದೋಷ ಇರೋದ್ರಿಂದ ಈ ರಾಶಿಯವರು ಸಹ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈ ದಿನ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡದೇ ಇದ್ದರೂ ಒಳ್ಳೆಯದು. ಹಾಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಶ್ರದ್ಧಾ ಭಕ್ತಿ ನ್ಯಾಯ ನೀತಿ ಇದ್ದರೆ ಬಹಳ ಉತ್ತಮ. ಈ ದಿನ ಒಂದು ವೇಳೆ ಯಾರಾದರೂ ಅಶಕ್ತರು, ವೃದ್ಧರು, ವಯಸ್ಸಾದವರು, ರೋಗಿಗಳು ಕಂಡುಬಂದರೆ ನಿಮ್ಮ ಕೈಲಾಗ್ತಕ್ಕಂಥ ಸಹಾಯವನ್ನು ಮಾಡ್ಬೋದು. ಇನ್ನು ವಿಶೇಷ ಪೂಜೆಗಳನ್ನು ಮಾಡಿಸ್ತಕ್ಕಂಥವರು ಆಯಾಯ ಶನಿ ಭಗವಾನರ ಕ್ಷೇತ್ರದಲ್ಲಿ ತಿಳಿದುಕೊಂಡು ಅಲ್ಲಿನ ಅರ್ಚಕರು ಅಥವಾ ಪುರೋಹಿತರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾದಂಥ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಈ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಯಾವುದೇ ಹೊಸ ಕಾರ್ಯಗಳಿಗೆ ಉತ್ತಮವಾದಂಥ ದಿನ ಆಗಿರೋದಿಲ್ಲ. ಹಾಗೂ ವಿಶೇಷವಾಗಿ ಈ ದಿನ ತುಲಾಭಾರ ಸೇವೆ ಮಾಡಿಸ್ತಕ್ಕಂಥವರು ಮಾಡಿಸ್ಬೋದು. ಶನಿ ದೋಷಕ್ಕೆ ಒಳಪಟ್ಟಂಥವರು ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ವಿಶೇಷವಾದಂಥ ಪೂಜೆಗಳನ್ನು ಮಾಡಿಸೋದು ಉತ್ತಮ. ವೀಕ್ಷಕರೇ, ಯಾವುದೇ ಶನಿದೇವರ ಕ್ಷೇತ್ರಕ್ಕೆ ಹೋದಾಗ ಶನಿ ಭಗವಾನರಿಗೆ 8 ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ, ಒಂದು ವೇಳೆ ಆ ದೇವಸ್ಥಾನಗಳಲ್ಲಿ ಶನೀಶ್ವರ ಗಾಯತ್ರಿ ಮಂತ್ರ ಬರೆದಿದ್ರೆ ಆ ಗಾಯತ್ರಿ ಮಂತ್ರವನ್ನು ಜಪ ಮಾಡಿ, ಇಲ್ಲ ಅಂತಂದರೆ ಶನಿ ಭಗವಾನರ ಮಂತ್ರವಾದಂಥ ಮೂಲ ಮಂತ್ರವನ್ನು ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಕನಿಷ್ಠ ಪಕ್ಷ 8 ಸುತ್ತು ಪ್ರದಕ್ಷಿಣೆ ಹಾಕುವವರೆಗೂ ಜಪ ಮಾಡಿ ಶನಿ ಭಗವಾನರಿಗೆ ಕೈ ಮುಗಿದು ನಮಸ್ಕರಿಸಿ ನಿಮ್ಮ ಕಷ್ಟಗಳ ನಿವಾರಣೆಗೆ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ.
ಬಹುತೇಕ ಜೀವನದಲ್ಲಿ ನಷ್ಟ, ಕಷ್ಟ, ಏರುಪೇರುಗಳಿಗೆಲ್ಲ ಶನಿ ಭಗವಾನರ ದೋಷವೇ ಕಾರಣ. ನಮ್ಮ ಕರ್ಮಕ್ಕೆ ಅನುಸಾರವಾಗಿ ಶನಿದೇವರ ಫಲಾಫಲಗಳು ಇರ್ತವೆ. ಆ ಶನಿ ಭಗವಾನರು ನಿಮಗೆ, ನಿಮ್ಮ ಕುಟುಂಬಕ್ಕೆಲ್ಲ ಶ್ರೇಯಸ್ಸು ಯಶಸ್ಸನ್ನು ಕೊಟ್ಟು ಅಭಿವೃದ್ಧಿಯನ್ನು ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ. ನೀವು ಸಹ ಆ ದಿನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಸ್ಕಾರ. ಹಾಗೆ ಈ ವಿಡಿಯೋವನ್ನು ತುಂಬ ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.